ಎಲ್ಲರಿಗೂ ನಮಸ್ಕಾರಗಳು. ಗುರುಭ್ಯೋ ನಮಃ. ಭಗವದ್ಗೀತೆ ಬದುಕಿಗೆ ಭರವಸೆ ಸರಣಿಯ ಐದನೇ ಭಾಗಕ್ಕೆ ನಿಮಗೆ ಸ್ವಾಗತ. ಈ ಭಾಗದಲ್ಲಿ ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯವಾದ ಅರ್ಜುನ ವಿಷಾದ ಯೋಗದ ಎರಡನೇ ಶ್ಲೋಕದ ಬಗ್ಗೆ ತಿಳಿಯೋಣ. ಶ್ಲೋಕ ಎರಡು. ಸಂಜಯ ಉವಾಚ ದೃಷ್ಟ್ವಾತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜಾ ವಚನಮಬ್ರವೀತ್. ಸಂಜಯನು ಹೇಳಿದನು. ಆಗ ರಾಜ ದುರ್ಯೋಧನನು ಪಾಂಡವರ ಸೈನ್ಯವನ್ನು ವೀಕ್ಷಿಸಿ ತನ್ನ ಆಚಾರ್ಯನ ಬಳಿಗೆ ಹೋಗಿ ಮಾತನಾಡಿದನು. ವ್ಯಾಖ್ಯಾನವನ್ನು ಗಮನಿಸೋಣ. ಸಂಜಯನು ಧೃತರಾಷ್ಟ್ರನಿಗೆ ದಿವ್ಯ ದೃಷ್ಟಿಯಿಂದ ಯುದ್ಧ ಭೂಮಿಯಲ್ಲಿ ನಡೆಯುವ ಘಟನೆಗಳನ್ನು ವಿವರಿಸಲು ಪ್ರಾರಂಭಿಸುತ್ತಾನೆ. ಮೊದಲ ಶ್ಲೋಕದಲ್ಲಿ ಧೃತರಾಷ್ಟ್ರನು ಕೇಳಿದ ಪ್ರಶ್ನೆಗೆ ಮುಂದಿನ ಒಂಬತ್ತು ಶ್ಲೋಕಗಳಲ್ಲಿ ಸಂಜಯನು ಉತ್ತರಿಸುತ್ತಾನೆ. ಅದರಂತೆ ಈ ಶ್ಲೋಕದಲ್ಲಿ ಮೊದಲಿಗೆ ಅವನು ದುರ್ಯೋಧನನ ಪ್ರತಿಕ್ರಿಯೆಯನ್ನು ವಿವರಿಸುತ್ತಾನೆ. ಪಾಂಡವರ ಸುವ್ಯವಸ್ಥಿತವಾದ ಸೇನಾವ್ಯೂಹವನ್ನು ವ್ಯೂಢಂ ಪಾಂಡವಾನೀಕಂ ಅನ್ನುವಂತಹ ಒಂದು ಮಾತೇನು ಬರುತ್ತೆ ಶ್ಲೋಕದಲ್ಲಿ, ಅದು ಅದರಂತೆ ಆ ಸೇನಾವ್ಯೂಹವನ್ನು ನೋಡಿ ದುರ್ಯೋಧನನಿಗೆ ಒಂದಷ್ಟು ಆತಂಕ ಉಂಟಾಗುತ್ತದೆ. ಅವನು ತಕ್ಷಣವೇ ತನ್ನ ಸೇನಾ ಗುರು ದ್ರೋಣಾಚಾರ್ಯರ ಬಳಿಗೆ ಹೋಗುತ್ತಾನೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ, ದುರ್ಯೋಧನನು ಕೌರವರ ಸೇನೆಯ ಮಹಾಸೇನಾಪತಿಯಾದ ಭೀಷ್ಮಾಚಾರ್ಯರ ಬಳಿ ಹೋಗದೆ ತನ್ನ ಗುರುಗಳಾದ ದ್ರೋಣಾಚಾರ್ಯರ ಬಳಿಗೆ ಹೋಗುತ್ತಾನೆ. ಪ್ರಾಯಶಃ ಪಾಂಡವರ ಕಡೆಯ ಅನೇಕ ಸೇನಾನಿಗಳು ದ್ರೋಣಾಚಾರ್ಯರ ಶಿಷ್ಯರಾಗಿದ್ದ ಕಾರಣ ದ್ರೋಣಾಚಾರ್ಯರ ಬಳಿ ದುರ್ಯೋಧನನು ಹೋಗುತ್ತಾನೆ. ಇದು ಅವನ ಆತಂಕ ಮತ್ತು ಯುದ್ಧದ ಗಂಭೀರತೆಯನ್ನು ಅವನು ಹೊಂದಿರುವುದನ್ನು ಸೂಚಿಸುತ್ತದೆ. ರಾಜ ಎಂಬ ಪದವು ಅವನ ಅಧಿಕಾರವನ್ನು ಸೂಚಿಸಿದರೂ ಅವನ ನಡವಳಿಕೆಯು ಸ್ವಲ್ಪ ಮಟ್ಟಿನ ಅಭದ್ರತೆಯನ್ನು ತೋರಿಸುತ್ತದೆ. ಈ ಶ್ಲೋಕದಿಂದ ನಮ್ಮ ಜೀವನಕ್ಕೆ ಯಾವ ಸಂದೇಶವನ್ನು ನಾವು ಪಡೆಯಬಹುದು ಅನ್ನುವುದನ್ನು ನಾವು ಗಮನಿಸಿದರೆ, ಅತ್ಯಂತ ಬಲಿಷ್ಠವಾದ ವ್ಯಕ್ತಿಗಳಿಗೂ ಅಥವಾ ನಾಯಕರಿಗೂ ಸಹ ಅಭದ್ರತೆ ಇರುವುದನ್ನು ನಾವು ಗಮನಿಸಬಹುದು. ಹೇಗೆ ದುರ್ಯೋಧನನಿಗೆ ಅಭದ್ರತೆ ಇರುವಂತಹ ಒಂದು ಸನ್ನಿವೇಶವನ್ನು ನಾವಿಲ್ಲೇನು ಈ ಶ್ಲೋಕದಲ್ಲಿ ಗಮನಿಸ್ತೇವೆ, ಅದೇ ರೀತಿಯಲ್ಲಿ ಅನೇಕ ನಾಯಕರಿಗೂ ಸಹ ಇರುವಂಥದ್ದನ್ನು ನಾವು ಗಮನಿಸ್ತೇವೆ. ಅಭದ್ರತೆ, ಇನ್ಸೆಕ್ಯೂರಿಟಿ ಏನಂತೀವಲ್ಲ ಅದು. ನಮ್ಮ ಸ್ವಂತ ಜೀವನದಲ್ಲಿ ನಾವು ಕಠಿಣ ಸ್ಪರ್ಧೆಯನ್ನು ಎದುರಿಸಿದಾಗಲೆಲ್ಲ, ಅದು ಪರೀಕ್ಷೆ ಇರಬಹುದು, ವೃತ್ತಿ ಇರಬಹುದು ಅಥವಾ ವ್ಯವಹಾರ ಇರಬಹುದು, ನಾವು ಸಹ ಇದೇ ರೀತಿಯ ಒಂದು ಆತಂಕವನ್ನು ಅನುಭವಿಸುತ್ತೇವೆ. ದುರ್ಯೋಧನನು ತನ್ನೊಳಗಿರುವ ಭಯವನ್ನು ಬಾಹ್ಯವಾಗಿ ಹೊರಗಡೆ ತೋರ್ಪಡಿಸದೇ ಇದ್ದರೂ ಸಹ ತನ್ನ ಪ್ರತಿಷ್ಠೆ, ಹೆಮ್ಮೆಯ ಭಾವನೆಗಳನ್ನು ಬಾಹ್ಯವಾಗಿ ತೋರುತ್ತಾನೆ ಎಂದು ಗೀತೆಯು ಹೇಳುತ್ತದೆ. ಅಂದರೆ ಹೊರಗಡೆ ಒಂದು ಪ್ರತಿಷ್ಠೆ, ಹೆಮ್ಮೆಯ ಭಾವನೆಗಳು ಕಂಡಾಗ್ಯೂ ಸಹ ಆತಂಕದ ಆತಂಕ ಮತ್ತು ಆ ಒತ್ತಡ ಅಥವಾ ಭಯ ಒಳಗಡೆ ಇರುವಂಥದ್ದನ್ನು ಅದನ್ನು ಮರೆಮಾಚಿ ಹೊರಗಡೆ ಪ್ರತಿಷ್ಠೆ, ಹೆಮ್ಮೆಯ ಭಾವನೆಗಳು, ಹುಸಿ ಆತ್ಮ ವಿಶ್ವಾಸವನ್ನು ತೋರ್ಪಡಿಸುವುದನ್ನು ನಾವೆಲ್ಲರೂ ಸಹ ಮಾಡ್ತೇವೆ. ಅದೂ ಸಹ ಕೆಲವೊಮ್ಮೆ ಬಾಹ್ಯವಾಗಿ ಪ್ರಕಟಿಸ್ತಕ್ಕಂಥ ಹುಸಿ ಆತ್ಮವಿಶ್ವಾಸಗಳು ಒಳಗಡೆಯ ಭಯವನ್ನು ಅದು ಮುಚ್ಚಲಿಕ್ಕೆ ಸಾಧ್ಯ ಆಗಲ್ಲ. ಹೇಗೆ ದುರ್ಯೋಧನ ಈ ಒಂದು ಶ್ಲೋಕದಲ್ಲಿ ಅವನು ಯಾವ ರೀತಿಯಲ್ಲಿ ವ್ಯಕ್ತಪಡಿಸ್ತಾನೆ, ಆ ರೀತಿಯಲ್ಲಿ ಅವನ ಸೈನ್ಯವನ್ನು ವೀಕ್ಷಿಸಿ ಅವನು ಆಚಾರ್ಯರ ಬಳಿಗೆ ಹೋಗಿ ಮಾತಾಡೋದನ್ನು ನಾವೇನು ಗಮನಿಸ್ತೀವಿ, ಆ ರೀತಿಯಲ್ಲಿ ನಾವೆಲ್ಲರೂ ಸಹ ಮಾಡ್ತೇವೆ ಅನ್ನುವಂಥದ್ದನ್ನು ನಾವು ಈ ಒಂದು ಶ್ಲೋಕದ ಮೂಲಕ ನಾವು ತಿಳ್ಕೋಬಹುದು. ನಮಸ್ಕಾರ. ಜೈ ಗುರು, ಜೈ ಶ್ರೀಕೃಷ್ಣ.